ಆತ್ಮೀಯರೇ ನಮಸ್ಕಾರ, ಹೇಗಿದ್ದೀರಿ? ನೋಡಿ, ಇನ್ನು ಮುಂದೆ ನಾಳೆಯಿಂದ ಸರ್ವೆಗಳನ್ನ ತೋರಿಸೋ ಹಾಗಿಲ್ಲ. ಇದು ಕಡೇ ಸರ್ವೆ ಅಂತ ಅನ್ಕೊಳ್ಳಿ. ಯಾಕಂದ್ರೆ ನಾಳೆಯಿಂದ ಮೊದಲ ಹಂತದ ಮತದಾನ ಆರಂಭ ಆಗ್ತಾ ಇದೆ ದೇಶಾದ್ಯಂತ. ಆ ಹಿನ್ನೆಲೆಯಲ್ಲಿ ಚುನಾವಣಾ ಆಯೋಗದಿಂದ ಇನ್ನು ಮುಂದೆ ಸರ್ವೆಗಳನ್ನ, ಸಮೀಕ್ಷೆಗಳನ್ನ ಪ್ರಸಾರ ಮಾಡೋ ಹಾಗಿಲ್ಲ. ಮತದಾನ ಆರಂಭ ಆದ ದಿನದಿಂದ ಮತದಾನದ ಕೊನೆ ದಿನದವರೆಗೂ ಕೂಡ ಸರ್ವೆಗಳನ್ನ ಪ್ರಸಾರ ಮಾಡೋ ಹಾಗಿಲ್ಲ ಅಂತ ನಿರ್ಬಂಧ ವಿಧಿಸಲಾಗಿದೆ. ಆ ದೃಷ್ಟಿಯಿಂದ ಇದು ಕೊನೆ ಸರ್ವೆ. ಇದು ನ್ಯೂಸ್ ಎಕ್ಸ್ ಡೈನಮಿಕ್ಸ್ ಮಾಡಿರುವಂಥ ಸರ್ವೆ. ಬಹಳ ಇಂಟ್ರೆಸ್ಟಿಂಗ್ ಆದಂಥ ನಂಬರ್ಸ್ ಬಂದಿದೆ. ಬಿಜೆಪಿ, ಕಾಂಗ್ರೆಸ್ ಹಾಗೂ ಜೆ ಡಿ ಎಸ್ ಮೂರೂ ಪಕ್ಷಗಳಿಗೂ ಒಂದಷ್ಟು ಅಚ್ಚರಿಗಳು ಕಾದಿವೆ ಅನ್ನೋದನ್ನ ಈ ಸಮೀಕ್ಷೆ ಹೇಳ್ತಾ ಇದೆ. ನೋಡಿ, ಯಾವ್ಯಾವ ಪಕ್ಷ ಎಷ್ಟು ಸೀಟನ್ನ ಗೆಲ್ಲುತ್ತೆ ಹಾಗೂ ಯಾವ್ಯಾವ ಸೀಟನ್ನ ಗೆಲ್ಲುತ್ತೆ ಅನ್ನೋದನ್ನು ನಾನು ಹೇಳ್ತೀನಿ. ಇಂಥ ಕ್ಷೇತ್ರವನ್ನೇ ಗೆಲ್ಲುತ್ತೆ ಅನ್ನೋದನ್ನ ಪರ್ಟಿಕ್ಯುಲರ್ ಕ್ಷೇತ್ರಗಳನ್ನ ಹೇಳ್ತಾ ಹೋಗ್ತೀನಿ. ಮೊದಲು ನಾನು ಬಿಜೆಪಿ ಗೆಲ್ಲುವ ಕ್ಷೇತ್ರಗಳನ್ನ ಹೇಳ್ತಾ ಹೋಗ್ತೀನಿ. ನೋಡಿ, ಬಿಜೆಪಿ ಬೆಂಗಳೂರು ಉತ್ತರ ಲೋಕಸಭಾ ಕ್ಷೇತ್ರ, ನಾನು ಬೆಂಗಳೂರಿಂದ ಆರಂಭ ಮಾಡ್ತಾ ಇದ್ದೀನಿ. ಬೆಂಗಳೂರು ಉತ್ತರ ಲೋಕಸಭಾ ಕ್ಷೇತ್ರವನ್ನ ಬಿಜೆಪಿ ಗೆಲ್ಲುತ್ತೆ ಅಂತ ನ್ಯೂಸ್ ಎಕ್ಸ್ ಡೈನಮಿಕ್ಸ್ ಸರ್ವೆ ಸ್ಪಷ್ಟವಾಗಿ ಹೇಳ್ತಾ ಇದೆ. ಅಷ್ಟೇ ಅಲ್ಲ, ಬೆಂಗಳೂರಿನ ಇನ್ನೆರಡು ಕ್ಷೇತ್ರಗಳು, ಬೆಂಗಳೂರು ಕೇಂದ್ರ ಕ್ಷೇತ್ರವನ್ನು ಕೂಡ ಬಿಜೆಪಿ ಗೆಲ್ಲುತ್ತೆ, ಹಾಗೆ ಬೆಂಗಳೂರು ದಕ್ಷಿಣ ಲೋಕಸಭಾ ಕ್ಷೇತ್ರವನ್ನು ಸಹ ಬಿಜೆಪಿ ಗೆಲ್ಲಲಿದೆ ಅಂತ ಹೇಳಿ ನ್ಯೂಸ್ ಎಕ್ಸ್ ಡೈನಮಿಕ್ಸ್ ಸರ್ವೆ ಹೇಳ್ತಾ ಇದೆ. ಹಾಗೆ ಮೈಸೂರು ಕೊಡಗು ಲೋಕಸಭಾ ಕ್ಷೇತ್ರ, ಇಲ್ಲೂ ಸಹ ಬಿಜೆಪಿ ಜಯಭೇರಿಯನ್ನ ಬಾರಿಸಲಿದೆ ಅಂತ ಹೇಳಿ ನ್ಯೂಸ್ ಎಕ್ಸ್ ಡೈನಮಿಕ್ಸ್ ಸರ್ವೆ ಹೇಳ್ತಾ ಇದೆ. ಚಿತ್ರದುರ್ಗ ಲೋಕಸಭಾ ಕ್ಷೇತ್ರ, ಚಿತ್ರದುರ್ಗದಲ್ಲೂ ಕೂಡ ಬಿಜೆಪಿಯ ಗೆಲುವನ್ನು ಸಾಧಿಸುತ್ತೆ ಅಂತ ಹೇಳಿ ನ್ಯೂಸ್ ಎಕ್ಸ್ ಡೈನಮಿಕ್ ಸರ್ವೆ ಹೇಳ್ತಾ ಇದೆ. ನೋಡಿ, ಒಂದ್ ಕಡೆಯಿಂದ ಲೆಕ್ಕ ಮಾಡ್ಕೊಳ್ಳಿ. ಬೆಂಗಳೂರು ಉತ್ತರ ಒಂದು, ಬೆಂಗಳೂರು ಕೇಂದ್ರ ಎರಡು, ಬೆಂಗಳೂರು ದಕ್ಷಿಣ ಮೂರು, ಮೈಸೂರು ಕೊಡಗು ನಾಲ್ಕು, ಚಿತ್ರದುರ್ಗ ಐದು, ಬೆಂಗಳೂರು ಗ್ರಾಮಾಂತರ ಬೆಂಗಳೂರು ಗ್ರಾಮಾಂತರ ಲೋಕಸಭಾ ಕ್ಷೇತ್ರವನ್ನು ಕೂಡ ಬಿಜೆಪಿ ಗೆಲ್ಲುತ್ತೆ ಅಂತೇಳಿ ಸರ್ವೆ ಹೇಳ್ತಾ ಇದೆ. ಅಲ್ಲಿಗೆ ಆರಾಯ್ತು. ಏಳನೇದ್ದು ದಕ್ಷಿಣ ಕನ್ನಡ ಲೋಕಸಭಾ ಕ್ಷೇತ್ರ. ದಕ್ಷಿಣ ಕನ್ನಡ ಲೋಕಸಭಾ ಕ್ಷೇತ್ರವನ್ನು ಕೂಡ ಬಿಜೆಪಿ ಗೆಲ್ಲುತ್ತೆ ಅಂತೇಳಿ ನ್ಯೂಸ್ ಎಕ್ಸ್ ಡೈನಾಮಿಕ್ ಸರ್ವೆ ಹೇಳ್ತಾ ಇದೆ. ಎಂಟನೆಯದ್ದು ಉಡುಪಿ ಚಿಕ್ಕಮಗಳೂರು. ಉಡುಪಿ ಚಿಕ್ಕಮಗಳೂರಿನಲ್ಲಿ ಕೋಟಾ ಶ್ರೀನಿವಾಸ್ ಪೂಜಾರಿ ಗೆಲ್ತಾರೆ ಅಂತ ಹೇಳಿ ನ್ಯೂಸ್ ಎಕ್ಸ್ ಡೈನಾಮಿಕ್ ಸರ್ವೆ ಹೇಳ್ತಾ ಇದೆ. ಒಂಬತ್ತನೆಯದು ಶಿವಮೊಗ್ಗ ಲೋಕಸಭಾ ಕ್ಷೇತ್ರ, ಯಡಿಯೂರಪ್ಪನವರ ಪುತ್ರ ರಾಘವೇಂದ್ರ ಗೆಲ್ತಾರೆ ಅಂತ ಈ ಸರ್ವೆ ಹೇಳ್ತಾ ಇದೆ. ಇನ್ನು ಹತ್ತನೇ ಕ್ಷೇತ್ರ ಉತ್ತರ ಕನ್ನಡ ಲೋಕಸಭಾ ಕ್ಷೇತ್ರ, ಇಲ್ಲೂ ಸಹ ಬಿಜೆಪಿ ಗೆಲ್ಲುತ್ತೆ ಅನ್ನುವಂಥ ರಿಪೋರ್ಟ್ ಬಂದಿದೆ. ಹನ್ನೊಂದನೆಯದ್ದು ಹನ್ನೊಂದನೆಯದ್ದು ಧಾರವಾಡ ಲೋಕಸಭಾ ಕ್ಷೇತ್ರ. ಧಾರವಾಡ ಲೋಕಸಭಾ ಕ್ಷೇತ್ರದಲ್ಲಿ ಬಿಜೆಪಿ ಗೆಲ್ಲಲಿದೆ ಅಂತ ಹೇಳಿ ನ್ಯೂಸ್ ಎಕ್ಸ್ ಡೈನಮಿಕ್ ಸರ್ವೆ ಹೇಳ್ತಾ ಇದೆ. ಹನ್ನೆರಡನೆಯದ್ದು ಹಾವೇರಿ. ಹಾವೇರಿಯಲ್ಲೂ ಕೂಡ ಬಿಜೆಪಿ ಗೆಲ್ಲುತ್ತೆ ಅಂತ ಈ ಸರ್ವೆ ಸ್ಪಷ್ಟವಾಗಿ ಹೇಳ್ತಾ ಇದೆ. ಇನ್ನು ಬಳ್ಳಾರಿ ಹದಿಮೂರನೇ ಕ್ಷೇತ್ರ, ಬಿಜೆಪಿ ಗೆಲ್ಲುತ್ತಿರುವಂತಹ ಹದಿಮೂರನೇ ಕ್ಷೇತ್ರ ಬಳ್ಳಾರಿ ಲೋಕಸಭಾ ಕ್ಷೇತ್ರ. ಇನ್ನು ಹದಿನಾಲ್ಕನೆಯದ್ದು ಬೀದರ್. ಬೀದರ್ನಲ್ಲಿ ಬಿಜೆಪಿ ಅಭ್ಯರ್ಥಿ ಗೆಲ್ತಾರೆ ಅಂತ ಹೇಳಿ ನ್ಯೂಸ್ ಎಕ್ಸ್ ಡೈನಾಮಿಕ್ ಸರ್ವೆ ಹೇಳ್ತಾ ಇದೆ. ಇನ್ನು ಹದಿನೈದನೆಯ ಕ್ಷೇತ್ರ, ಬಿಜೆಪಿ ಗೆಲ್ಲಿರುವ ಹದಿನೈದನೇ ಕ್ಷೇತ್ರ ಕಲಬುರಗಿ ಲೋಕಸಭಾ ಕ್ಷೇತ್ರ. ಇನ್ನು ರಾಯಚೂರು ಲೋಕಸಭಾ ಕ್ಷೇತ್ರ, ಎಸ್, ಇದು ಹದಿನಾರನೇ ಕ್ಷೇತ್ರ, ಬಿಜೆಪಿ ಗೆಲ್ತಾ ಇರುವಂತಹ ಹದಿನಾರನೇ ಕ್ಷೇತ್ರ ರಾಯಚೂರು ಲೋಕಸಭಾ ಕ್ಷೇತ್ರ. ಅದಾದ ನಂತರ ಬಿಜಾಪುರ.
ಎಸ್, ವಿಜಯಪುರ ಹದಿನೇಳನೇ ಕ್ಷೇತ್ರ, ಇಲ್ಲೂ ಕೂಡ ಬಿಜೆಪಿ ಗೆಲ್ಲುತ್ತೆ ಅಂತ ನ್ಯೂಸ್ ಎಕ್ಸ್ ಡೈನಾಮಿಕ್ ಸರ್ವೆ ಹೇಳ್ತಾ ಇದೆ. ಇನ್ನು ಹದಿನೆಂಟನೆಯದ್ದು ಬಾಗಲಕೋಟೆ ಲೋಕಸಭಾ ಕ್ಷೇತ್ರ, ಇಲ್ಲಿ ಪಿ ಸಿ ಗದ್ದಿಗೌಡರ್ ಗೆಲುವನ್ನು ಸಾಧಿಸ್ತಾರೆ ಅಂತ ಹೇಳಿ ನ್ಯೂಸ್ ಎಕ್ಸ್ ಡೈನಾಮಿಕ್ ಸರ್ವೆ ಹೇಳ್ತಾ ಇದೆ. ಇನ್ನು ಹತ್ತೊಂಬತ್ತನೆಯದ್ದು ಬೆಳಗಾವಿ ಲೋಕಸಭಾ ಕ್ಷೇತ್ರ, ಇಲ್ಲಿ ಜಗದೀಶ್ ಶೆಟ್ಟರ್ ಗೆಲುವನ್ನ ಸಾಧಿಸ್ತಾರೆ ಅಂತ ಹೇಳಿ ನ್ಯೂಸ್ ಎಕ್ಸ್ ಡೈನಾಮಿಕ್ ಸರ್ವೆ ಸ್ಪಷ್ಟವಾಗಿ ಹೇಳ್ತಾ ಇದೆ. ಹಾಗೆ ಇಪ್ಪತ್ತನೆಯದ್ದು ಚಿಕ್ಕೋಡಿ ಲೋಕಸಭಾ ಕ್ಷೇತ್ರ, ಚಿಕ್ಕೋಡಿಯಲ್ಲಿ ಅಣ್ಣಾ ಸಾಹೇಬ್ ಜೊಲ್ಲೆ ಗೆಲುವನ್ನ ಸಾಧಿಸಲಿದ್ದಾರೆ ಅಂತ ಹೇಳಿ ನ್ಯೂಸ್ ಎಕ್ಸ್ ಡೈನಾಮಿಕ್ ಸರ್ವೆ ಹೇಳ್ತಾ ಇದೆ. ಇನ್ನು ಇಪ್ಪತ್ತೊಂದನೆಯದ್ದು ಡಾಕ್ಟರ್ ಕೆ ಸುಧಾಕರ್ ಚಿಕ್ಕಬಳ್ಳಾಪುರ ಲೋಕಸಭಾ ಕ್ಷೇತ್ರದಲ್ಲಿ ಗೆಲುವನ್ನ ಸಾಧಿಸಲಿದ್ದಾರೆ ಅಂತ ಹೇಳಿ ನ್ಯೂಸ್ ಎಕ್ಸ್ ಡೈನಾಮಿಕ್ ಸರ್ವೆ ಹೇಳ್ತಾ ಇದೆ. ಇಪ್ಪತ್ತೆರಡನೆಯದ್ದು, ಇದು ಆಶ್ಚರ್ಯ, ಯಾಕಂದ್ರೆ ಬಹಳಷ್ಟು ಸರ್ವೆಗಳಲ್ಲಿ ತುಮಕೂರು ಕಾಂಗ್ರೆಸ್ ಗೆಲ್ಲುತ್ತೆ ಅಂತ ಬಂದಿತ್ತು. ಆದರೆ ನ್ಯೂಸ್ ಎಕ್ಸ್ ಡೈನಾಮಿಕ್ ಸರ್ವೆಯಲ್ಲಿ ತುಮಕೂರು ಲೋಕಸಭಾ ಕ್ಷೇತ್ರದಿಂದ ವಿ ಸೋಮಣ್ಣ ಗೆಲ್ತಾರೆ, ಬಿಜೆಪಿ ಗೆಲ್ಲುತ್ತೆ ಅನ್ನುವಂಥ ಸರ್ವೆ ಬಂದಿದೆ. ಬಹುಶಃ ಇದು ಬಹಳಷ್ಟು ಆಶ್ಚರ್ಯವನ್ನ ಹುಟ್ಟಿಸುವಂತಹ ಒಂದು ಸರ್ವೆ. ಅಲ್ಲಿಗೆ ಒಟ್ಟು ಇಪ್ಪತ್ತೆರಡು ಕ್ಷೇತ್ರಗಳಲ್ಲಿ, ಇಪ್ಪತ್ತೆರಡು ಲೋಕಸಭಾ ಕ್ಷೇತ್ರಗಳಲ್ಲಿ ಬಿಜೆಪಿ ಗೆಲುವನ್ನ ಸಾಧಿಸಲಿದೆ ಅಂತ ಹೇಳಿ ನ್ಯೂಸ್ ಎಕ್ಸ್ ಡೈನಾಮಿಕ್ ಸರ್ವೆ ಹೇಳ್ತಾ ಇದೆ. ಇನ್ನು ಬಿಜೆಪಿಯ ಜೊತೆ ಮೈತ್ರಿಯಲ್ಲಿರುವಂತಹ ಜೆಡಿಎಸ್ ಯಾವ್ಯಾವ ಕ್ಷೇತ್ರವನ್ನ ಗೆಲ್ಲುತ್ತೆ? ಅದು ಮೂರು ಕ್ಷೇತ್ರಗಳಲ್ಲಿ ಸ್ಪರ್ಧೆ ಮಾಡ್ತಾ ಇದೆ. ಒಂದು ಹಾಸನ, ಎರಡು ಮಂಡ್ಯ, ಮೂರು ಕೋಲಾರ. ಎಸ್, ಈ ಮೂರು ಕ್ಷೇತ್ರಗಳ ಪೈಕಿ ಜೆ ಡಿ ಎಸ್ ಎರಡು ಕ್ಷೇತ್ರಗಳನ್ನ ಗೆಲ್ಲುತ್ತೆ ಅಂತ ಹೇಳಿ ನ್ಯೂಸ್ ಎಕ್ಸ್ ಸರ್ವೆ ಹೇಳ್ತಾ ಇದೆ. ಹಾಗಾದ್ರೆ ಯಾವ್ಯಾವ ಕ್ಷೇತ್ರ? ಎಸ್, ಜೆ ಡಿ ಎಸ್ ಗೆಲ್ತಾ ಇರುವಂತಹ ಮೊದಲ ಕ್ಷೇತ್ರ ಮಂಡ್ಯ ಲೋಕಸಭಾ ಕ್ಷೇತ್ರ. ಮಂಡ್ಯದಲ್ಲಿ ಜೆ ಡಿ ಎಸ್ ಗೆಲ್ಲಲಿದೆ ಅಂತ ಹೇಳಿ ನ್ಯೂಸ್ ಎಕ್ಸ್ ಡೈನಾಮಿಕ್ ಸರ್ವೆ ಹೇಳ್ತಾ ಇದೆ. ಹಾಗೆ ಜೆ ಡಿ ಎಸ್ ಗೆಲ್ಲಲಿರುವಂತಹ ಎರಡನೇ ಕ್ಷೇತ್ರ ಕೋಲಾರ ಲೋಕಸಭಾ ಕ್ಷೇತ್ರ. ಕೋಲಾರದಲ್ಲಿ ಜೆ ಡಿ ಎಸ್ ಗೆಲ್ಲುತ್ತೆ ಅನ್ನುವಂಥ ರಿಪೋರ್ಟ್ನ ನ್ಯೂಸ್ ಎಕ್ಸ್ ಡೈನಾಮಿಕ್ ಸರ್ವೆ ಕೊಟ್ಟಿದೆ. ಹಾಗಾದ್ರೆ ಹಾಸನವನ್ನ ಜೆ ಡಿ ಎಸ್ ಕಳೆದುಕೊಳ್ಳುತ್ತೆ ಹಾಗೂ ಕಾಂಗ್ರೆಸ್ ಗೆಲ್ಲಲಿದೆ ಅಂತ ನ್ಯೂಸ್ ಎಕ್ಸ್ ಡೈನಾಮಿಕ್ ಸರ್ವೆ ಹೇಳ್ತಾ ಇದೆ. ಎಸ್, ಕಾಂಗ್ರೆಸ್ ಗೆಲ್ಲಲಿರುವಂತಹ ನಾಲ್ಕು ಕ್ಷೇತ್ರಗಳ ಪೈಕಿ ಮೊದಲನೇ ಕ್ಷೇತ್ರ ಹಾಸನ ಲೋಕಸಭಾ ಕ್ಷೇತ್ರ. ಹಾಸನದಲ್ಲಿ ಕಾಂಗ್ರೆಸ್ ಶ್ರೇಯಸ್ ಪಟೇಲ್ ಗೆಲ್ತಾರೆ ಅಂತೇಳಿ ಸ್ಪಷ್ಟವಾಗಿ ನ್ಯೂಸ್ ಎಕ್ಸ್ ಡೈನಾಮಿಕ್ ಸರ್ವೆ ಹೇಳ್ತಾ ಇದೆ. ಹಾಗೆ ಕಾಂಗ್ರೆಸ್ ಗೆಲ್ಲಲಿರುವಂತಹ ಎರಡನೇ ಕ್ಷೇತ್ರ ದಾವಣಗೆರೆ ಲೋಕಸಭಾ ಕ್ಷೇತ್ರ. ಬಹಳಷ್ಟು ಆಶ್ಚರ್ಯ ಆಗ್ಬೋದು, ಯಾಕಂದ್ರೆ ಬಹಳಷ್ಟು ಸರ್ವೆಗಳಲ್ಲಿ ದಾವಣಗೆರೆ ಬಿಜೆಪಿ ಗೆಲ್ಲುತ್ತೆ ಅಂತ ಬಂದಿತ್ತು. ಆದ್ರೆ ಈ ಸರ್ವೆ ದಾವಣಗೆರೆ ಕಾಂಗ್ರೆಸ್ ಗೆಲ್ಲುತ್ತೆ ಅಂತ ಹೇಳ್ತಾ ಇದೆ. ಎಸ್, ಕಾಂಗ್ರೆಸ್ ಗೆಲ್ಲಿರುವಂತಹ ಮೂರನೇ ಕ್ಷೇತ್ರ ಚಾಮರಾಜನಗರ. ಇನ್ನು ಕಾಂಗ್ರೆಸ್ ಗೆಲ್ಲಿರುವಂತಹ ನಾಲ್ಕನೇ ಕ್ಷೇತ್ರ ಕೊಪ್ಪಳ ಲೋಕಸಭಾ ಕ್ಷೇತ್ರ. ಕೊಪ್ಪಳ ಲೋಕಸಭಾ ಕ್ಷೇತ್ರದಲ್ಲೂ ಕೂಡ ಕಾಂಗ್ರೆಸ್ ಗೆಲುವನ್ನ ಸಾಧಿಸಲಿದೆ ಅಂತ ಹೇಳಿ ನ್ಯೂಸ್ ಎಕ್ಸ್ ಸರ್ವೆ ಸ್ಪಷ್ಟವಾಗಿ ಹೇಳ್ತಾ ಇದೆ. ಹೀಗೆ ಒಟ್ಟು ಇಪ್ಪತ್ತೆರಡು ಬಿಜೆಪಿ, ಎರಡು ಜೆ ಡಿ ಎಸ್ ಹಾಗೂ ನಾಲ್ಕು ಕ್ಷೇತ್ರಗಳಲ್ಲಿ ಕಾಂಗ್ರೆಸ್ ಗೆಲ್ಲಲಿದೆ ಅಂತ ಹೇಳಿ ನ್ಯೂಸ್ ಎಕ್ಸ್ ಡೈನಾಮಿಕ್ ಸರ್ವೆ ಹೇಳ್ತಾ ಇದೆ. ಎಸ್, ಇದು ಕರ್ನಾಟಕದ ಚಿತ್ರಣ. ಆದ್ರೆ ತಮಿಳುನಾಡಿನ ಚಿತ್ರಣ ಬಹಳ ಇಂಟ್ರೆಸ್ಟಿಂಗ್ ಆಗಿದೆ. ನಾನು ಒಟ್ಟು ಎಷ್ಟು ಕ್ಷೇತ್ರಗಳನ್ನ ಯಾವ್ಯಾವ ಪಕ್ಷ ಗೆಲ್ಲುತ್ತೆ ಅಂತ ಹೇಳ್ತೀನಿ ನೋಡಿ. ಅಣ್ಣಾಮಲೈಯವರ ಬಿರುಗಾಳಿಯೇ ಇದ್ದಿದೆ, ಹೀಗಾಗಿ ಬಿಜೆಪಿಯಲ್ಲಿ ನಾಲ್ಕು ಕ್ಷೇತ್ರಗಳನ್ನ ಗೆಲ್ಲುತ್ತೆ ಅಂತ ಹೇಳಿ ನ್ಯೂಸ್ ಎಕ್ಸ್ ಸರ್ವೆ ಹೇಳ್ತಾ ಇದೆ. ನೋಡಿ, for the first time B J P ನಾಲ್ಕು ಕ್ಷೇತ್ರಗಳನ್ನ ತಮಿಳುನಾಡಲ್ಲಿ ಗೆಲ್ಲಲಿದೆ ಅಂತ ಹೇಳಿ ನ್ಯೂಸ್ ಎಕ್ಸ್ ಡೈನಮಿಕ್ ಸರ್ವೆ ಹೇಳ್ತಾ ಇದೆ. ಒಟ್ಟು ಮೂವತ್ತೊಂಬತ್ತು ಕ್ಷೇತ್ರಗಳಿದೆ ತಮಿಳುನಾಡಲ್ಲಿ. ಅದರಲ್ಲಿ ಇಪ್ಪತ್ತೆರಡು ಕ್ಷೇತ್ರಗಳನ್ನ ಡಿ ಎಂ ಕೆ ಗೆಲ್ಲುತ್ತೆ ಹಾಗೂ ಇಲ್ಲಿ ಕಾಂಗ್ರೆಸ್ ಆರು ಕ್ಷೇತ್ರಗಳಲ್ಲಿ ಗೆಲುವನ್ನು ಸಾಧಿಸಲಿದೆ ಹಾಗೂ ಎ I D M ಮೂರು ಕ್ಷೇತ್ರಗಳನ್ನ ಗೆಲ್ಲಲಿದೆ ಅಂತ ಈ ಸರ್ವೆ ಹೇಳ್ತಾ ಇದೆ. ಇನ್ನು ನಾಲ್ಕು ಕ್ಷೇತ್ರಗಳನ್ನ ಪಕ್ಷೇತರರು ಅಥವಾ ಇತರ ಪಕ್ಷಗಳು ಗೆಲ್ಲಲಿದೆ ಅನ್ನೋದನ್ನ ಈ ಸರ್ವೆ ಹೇಳ್ತಾ ಇದೆ. ಇನ್ನು ಕೇರಳದಲ್ಲಿ ಒಟ್ಟು ಇಪ್ಪತ್ತು ಲೋಕಸಭಾ ಕ್ಷೇತ್ರಗಳಿದೆ. ಆ ಪೈಕಿ ಬಿಜೆಪಿ ಎರಡು ಕ್ಷೇತ್ರಗಳನ್ನ ಗೆಲ್ಲುತ್ತೆ, ಕಾಂಗ್ರೆಸ್ ಹನ್ನೊಂದು ಕ್ಷೇತ್ರಗಳನ್ನ ಗೆಲ್ಲುತ್ತೆ, ಎಲ್ ಡಿ ಎಫ್ ನಾಲ್ಕು ಕ್ಷೇತ್ರಗಳನ್ನ ಹಾಗೂ ಯು ಡಿ ಎಫ್ ಮೂರು ಕ್ಷೇತ್ರಗಳನ್ನ ಗೆಲ್ಲುತ್ತೆ ಅಂತ ಹೇಳಿ ಈ ಸರ್ವೆ ಹೇಳ್ತಾ ಇದೆ. ಇನ್ನು ನಮ್ಮ ನೆರೆಯ ಆಂಧ್ರ ಪ್ರದೇಶದಲ್ಲಿ ಅಲ್ಲೂ ಕೂಡ ಬಿಜೆಪಿ ಎರಡು ಸೀಟನ್ನ ಗೆಲ್ಲುತ್ತೆ, Y S R C P ಏಳು ಕ್ಷೇತ್ರಗಳನ್ನ ಗೆಲ್ಲುತ್ತೆ, ತೆಲುಗು ದೇಶಂ ಪಾರ್ಟಿ ಹದಿನಾಲ್ಕು ಕ್ಷೇತ್ರಗಳನ್ನ ಗೆಲ್ಲುತ್ತೆ ಹಾಗೂ ಜನಸೇನಾ ಎರಡು ಕ್ಷೇತ್ರಗಳಲ್ಲಿ ಗೆಲುವನ್ನು ಸಾಧಿಸಲಿದೆ ಅನ್ನೋದನ್ನ ಈ ಸರ್ವೆ ಹೇಳ್ತಾ ಇದೆ. ಇನ್ನು ತೆಲಂಗಾಣದಲ್ಲಿ ಒಟ್ಟು ಹದಿನೇಳು ಲೋಕಸಭಾ ಕ್ಷೇತ್ರಗಳಿದೆ. ಆ ಪೈಕಿ ಕಾಂಗ್ರೆಸ್ ಎಂಟು ಕ್ಷೇತ್ರಗಳನ್ನ, ಬಿಜೆಪಿ ಐದು ಕ್ಷೇತ್ರಗಳನ್ನ, ಬಿ ಆರ್ ಎಸ್ ಮೂರು ಕ್ಷೇತ್ರಗಳನ್ನ ಹಾಗೂ A I M I M ಒಂದು ಕ್ಷೇತ್ರವನ್ನ ಗೆಲ್ಲುತ್ತೆ ಅಂತ ಹೇಳಿ ಈ ಸರ್ವೆ ಪ್ರಿಡಿಕ್ಟ್ ಮಾಡಿದೆ. ಇನ್ನು ದೇಶಾದ್ಯಂತ ಒಟ್ಟು ಐನೂರ ನಲವತ್ಮೂರು ಕ್ಷೇತ್ರಗಳ ಪೈಕಿ ಎನ್ ಡಿ ಎ ಮುನ್ನೂರ ಎಂಬತ್ಮೂರು ಕ್ಷೇತ್ರಗಳಲ್ಲಿ ಗೆಲುವು ಸಾಧಿಸಲಿದೆ ಅಂತ ಹೇಳಿ ನ್ಯೂಸ್ ಎಕ್ಸ್ ಡೈನಮಿಕ್ ಸರ್ವೆ ಹೇಳ್ತಾ ಇದೆ. ಹಾಗೆ ಕಾಂಗ್ರೆಸ್ ಇನ್ನು ಬಿಜೆಪಿ ಏಕಾಂಗಿಯಾಗಿ ಮುನ್ನೂರ ಇಪ್ಪತ್ನಾಲ್ಕು ಕ್ಷೇತ್ರಗಳಲ್ಲಿ ಗೆಲುವನ್ನು ಸಾಧಿಸುತ್ತೆ ಅಂತ ಹೇಳಿ ಈ ಸರ್ವೆ ಹೇಳ್ತಾ ಇದೆ. ಇನ್ನು ಕಾಂಗ್ರೆಸ್ ನೇತೃತ್ವದ ಇಂಡಿಯಾ ಬ್ಲಾಕ್ ನೂರ ಒಂಬತ್ತು ಕ್ಷೇತ್ರಗಳಲ್ಲಿ ಗೆಲುವನ್ನ ಸಾಧಿಸುತ್ತೆ ಅಂತ ಕೂಡ ಈ ಸರ್ವೆ ಹೇಳ್ತಾ ಇದೆ. ಒಟ್ಟಾರೆಯಾಗಿ ಖಂಡಿತವಾಗಿಯೂ ಕಟ್ಟ ಕಡೆಯ ಸರ್ವೆ ಬಹಳ ಇಂಟ್ರೆಸ್ಟಿಂಗ್ ನಂಬರ್ಸ್ ಬಂದಿದೆ. ನಿಮ್ಮ ಪ್ರಕಾರ ದೇಶಾದ್ಯಂತ ಎನ್ ಡಿ ಎ ಎಷ್ಟು ಗೆಲ್ಲುತ್ತೆ, ಬಿಜೆಪಿ ಎಷ್ಟು ಗೆಲ್ಲುತ್ತೆ, ಹಾಗೆ ಕಾಂಗ್ರೆಸ್ ಎಷ್ಟು ಗೆಲ್ಲುತ್ತೆ, ಇಂಡಿಯಾ ಎಷ್ಟು ಗೆಲ್ಲುತ್ತೆ, ಕರ್ನಾಟಕದ ನಂಬರ್ಸ್ ಏನು, ಕರ್ನಾಟಕದಲ್ಲಿ ಬಿಜೆಪಿ ಜೆ ಡಿ ಎಸ್ ಮೈತ್ರಿಕೂಟ ಎಷ್ಟು ಗೆಲ್ಲುತ್ತೆ ಹಾಗೂ ಕಾಂಗ್ರೆಸ್ ಎಷ್ಟು ಗೆಲ್ಲುತ್ತೆ? ಎಸ್, ನಿಮ್ಮ ನಂಬರ್ಸ್ನ ಕಮೆಂಟ್ ಮಾಡಿ. ಹಾಗೆ ನೀವಿನ್ನೂ ನಮ್ಮ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿಲ್ಲ ಅಂದರೆ ಈಗಲೇ ಸಬ್ಸ್ಕ್ರೈಬ್ ಮಾಡಿ. ಧನ್ಯವಾದ.